ನಮಸ್ಕಾರ. ಈ ಶುಭ ಮುಂಜಾನೆಯಲ್ಲಿ ನನ್ನ ವಂದನೆಗಳನ್ನು ನಿಮ್ಮ ಹೃದಯಕ್ಕೆ ಅರ್ಪಿಸುತ್ತಾ ನಮಸ್ಕಾರ. ದಯವಿಟ್ಟು ಈ ಟಾಪಿಕ್ಕು ಭಾಳ ಮುಖ್ಯವಾಗಿದೆ, ನೀವೆಲ್ಲರೂ ಇದನ್ನು ಗಮನ ಇಟ್ಟು ಕೇಳಬೇಕು. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಕೊಡಬೇಕು ಅಂತ ಕೇಳಿಕೊಳ್ಳುತ್ತಾ ನಾನು ಈ ಶುಭ ಮುಂಜಾನೆಯಲ್ಲಿ ನನ್ನ ಮಾತುಗಳನ್ನು ಈ ಮೂಲಕವಾಗಿ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ತಕ್ಷಣ ಡಾಕ್ಟ್ರ್ ಸಲಹೆಯನ್ನು ಪಡೆದು ಆ ಪಟ್ಟಿಯನ್ನು ಕಟ್ಟಿ ನಾವು ಈ ಗಾಯಗಳನ್ನು ವಾಸಿ ಮಾಡಿಕೊಳ್ಬೇಕಾಗುತ್ತದೆ. ಆ ಗಾಯದಲ್ಲಿ ಹರಳು, ಮಣ್ಣು, ಗಾಜು ಇನ್ನಿತರ ವಸ್ತುಗಳೇನಾದರೂ ಬಿದ್ದಿದ್ದರೆ ಅವು ಇದರಿಂದ ತೆಗಿಬೇಕು. ಹಿಡ್ಕೊಂಡು ಹಿಡ್ಕೊಂಡು ಒಂದೊಂದೇ ಇದನ್ನು ಮೇಲೆ ಬಟ್ಟೆಯನ್ನು ಸಾಧಾರಣ ಬಿಗಿಯಾಗಿ ಕಟ್ಟಬೇಕು. ಗಾಯದ ಆಳ ಮತ್ತು ವಿಸ್ತಾರ ದೊಡ್ಡದಾಗಿದ್ದರೆ ವೈದ್ಯರಲ್ಲಿ ಕರೆದುಕೊಂಡು ಹೋಗಬೇಕು. ಆಮೇಲೆ ಕೆಲವೊಂದು ಚುಚ್ಚುಮದ್ದುಗಳಿದ್ದಾವೆ, ಆ ಚುತ್ತು ಚುಚ್ಚುಮದ್ದುಗಳನ್ನ ಹಾಕಿಸ್ಬೇಕು. ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಒಂದು ವಾರ ಎರಡು ವಾರ ರೋಗಿಗೆ ವಿಶ್ರಾಂತಿಯನ್ನು ಕೊಡಬೇಕು. ಆಮೇಲೆ ಅವಕ್ಕೆಲ್ಲ ಭಾಳ ಇದಾವೆ. ಗಾಯದಲ್ಲಿ ಸ್ವಲ್ಪ ವಾಸಿ ಆಗಿಬಿಟ್ರೆ ಯಾರಿಗೂ ತೊಂದರೆ ಇರೋದಿಲ್ಲ. ಅವೇನಾರ ಇನ್ನು ಪ್ರಾಬ್ಲಮ್ ಮಾಡಿ ಆಗಿಬಿಟ್ರೆ ಎಲ್ಲರಿಗೂ ಸಮಸ್ಯೆನೇ ಆ ಗಾಯ ಮಾಯೋದು. ಕೆಲವರಿಗೆ ಶುಗರ್ ಪೇಷಂಟ್ಗಳು ಇರ್ತಾರೆ. ಶುಗರ್ ಪೇಷಂಟ್ಗಳು ಯಾವುದೇ ರೀತಿಯಲ್ಲಿ ದೇಹದ ಭಾಗದಲ್ಲಿ ಗಾಯಗಳಾಗದ ರೀತಿಯಲ್ಲಿ ನೋಡ್ಕೋಬೇಕು ಅವರು. ಇಲ್ಲಾಂತೇಳಿದರೆ ಸಮಸ್ಯೆಗಳು ಬೇರೆ ರೂಪಕ್ಕೆ ತಿರುಗಿ ಬಿಡ್ತಾವೆ. ಅವುಗಳನ್ನು ಇನಿಷಿಯಲ್ಲಾಗೆ ನಾವು ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಅದನ್ನು ಕಡಿಮೆ ಮಾಡ್ಕೊಬೇಕು. ಯಾಕಂದರೆ ಅವರಿಗೆ ಗಾಯಗಳಾದರೆ ಗಾಯಗಳು ಬೇಗನೆ ಮಾಯೋದಿಲ್ಲ, ಅದು ಬೇರೆ ರೂಪಕ್ಕೆ ತಿರುಗಿ ಬಿಡ್ತದೆ. ಸಣ್ಣ ಗುಳ್ಳೆ ಬಿಡು ಇದೇನು ಮಾಡ್ತತೆ ನೋಡ್ಕೊಂಡ್ರಾತು ಅಂಥೇಳಿ ಹಾವಂಭಾವದಿಂದ ನಾವೇನನ್ನು ಬಿಟ್ವಿ ಅಂತಂದರೆ ಅಷ್ಟಕ್ಕಷ್ಟೇ ಕತ್ತರಿಸಿ ತೆಗಿಬೇಕಾಗುತ್ತೆ. ಆ ಕತ್ತರಿಸೋದಕ್ಕಿಂತ ಮುಂಚಿತವಾಗಿ ನಾವು ಅದ್ರ ಬಗ್ಗೆ ಗಮನ ಹರಿಸಿದರೆ ಎಲ್ಲರಿಗೂ ಒಳ್ಳೆಯದು. ಹೀಗಾಗಿಬಿಟ್ಟು ಈ ಎಸ್ಪೆಷಲಿ ಈ ಶುಗರ್ ಪೇಷಂಟ್ಗಳು ತನ್ನ ಕೈ ಕಾಲುಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಿಕೊಂಡು ಆವಾಗ ಸೇಫ್ಟಿ ಕೆಲವೊಂದು ಚಪ್ಪಲಿಗಳು, ಶೂಸ್ಗಳು ಸಿಗ್ತಾವೆ, ಅವನ್ನು ಧರಿಸಿಕೊಂಡು ಅವರು ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲ ಅಂತಂದರೆ ಭಾಳ ಸಮಸ್ಯೆಗಳು ಗಂಭೀರ ಆಗಿಬಿಡ್ತಾವೆ. ಆಮೇಲೆ ಅವು ಬೇಗ ಮಾಯೋದಿಲ್ಲ ಅವರಿಗೆ. ಗಾಯಗಳಾದರೆ ಬೇಗ ಮಾಯೋದೇ ಇಲ್ಲ.
ಗೊತ್ತಾಯ್ತಾ? ಇಷ್ಟು ಹೇಳ್ತೆ. ಆಮೇಲೆ ಮುಖ್ಯ ಮುಖ್ಯ ವಿಷ ಮಿಶ್ರಿತ ಗಾಯಗಳು, ಈ ಪ್ರಾಣಿಗಳ ಹಲ್ಲುಗಳಿಂದ ಮುಳ್ಳುಗಳಿಂದ ಆದ ಗಾಯಗಳು, ಜೇನು ಹುಳುಗಳು ಕಚ್ಚಿರ್ತವೆ. ಕೆಲವೊಂದು ಕಚ್ಚಿದ ಭಾಗದಲ್ಲಿ ಇನ್ಫೆಕ್ಷನ್ ಆಗಿರ್ತದೆ. ಅದನ್ನು ಮೊದಲು ಆ ಮುಳ್ಳನ್ನು ಕಿತ್ತು ಬಿಸಾಕ್ಬೇಕು ಅದು ಜೇನು ಹುಳುವಿಂದ. ಈ ಸ್ಪಿರಿಟ್ ಅಂತ ಸಿಗುತ್ತೆ, ಈ ಅಮೋನಿಯಾ ಅಂತ ಸಿಗುತ್ತೆ, ಅದರಿಂದ ಹಚ್ಚಿ ಅದನ್ನು ಉಪಶಮನಗೊಳಿಸ್ಬೇಕು. ಆಮೇಲೆ ವಿಷಕ್ರಿಮಿ ಕೀಟಗಳು ಕೆಲವೊಂದು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಚ್ಚಿರ್ತವೆ. ಆ ಬಾವು, ಉರಿ, ಕೆರೆತ, ಅನೇಕ ಸರಿ ನೋವುಗಳಾಗ್ತವೆ. ಅದಕ್ಕೆ ಡಾಕ್ಟ್ರ್ ಸಲಹೆ ಪಡೆದು ಅದು ಪೇಯ್ನ್ ಕಿಲ್ಲರ್ ಕೆಲವೊಂದು ಮಾತ್ರೆ ಸಿಗ್ತವೆ. ಅದಕ್ಕೆ ತಗೊಂಡ್ರೆ ಎವಿಲ್ ಅಂತ ಸಿಗ್ತವೆ, ಎವಿಲ್ ಮಾತ್ರೆಗಳು. ಅವನ್ನ ತಗೊಂಡ್ರೆ ಅದು ಸ್ವಲ್ಪ ಉಪಶಮನ ಆಗುತ್ತೆ. ಹೀಗೆ ಇವನ್ನೆಲ್ಲ ನೋ ಮಾಡೋದ್ರಿಂದ ನಮಗೆ ಕೆಲವೊಂದು ಸಮಸ್ಯೆಗಳು ನಾವೇ ಬಗೆಹರಿಸ್ಕೊಬೋದು, ನಾವೇ ಅದನ್ನು ಉಪಶಮನ ಮಾಡ್ಕೊಬೋದು. ಮನೆಯ ಅನೇಕ ಮನೆಮದ್ದುಗಳು ಸಿಗ್ತವೆ, ಅದರಿಂದಲೂ ಸಹ ನಾವು ಇದು ಮಾಡ್ಕೊಬೋದು. ಆಯುರ್ವೇದಿಕ್ ಇದರಿಂದ ನಾವು ತಿಳ್ಕೊಂಡಿರಬೇಕು. ನಮ್ಮ ದೇಹ, ನಮ್ಮ ಬದುಕು, ನಮ್ಮ ಜೀವನ. ಸ ಕೆಲವೊಂದು ಸಮಯ ಸಂದರ್ಭ ಯಾವುದು ನಮಗೆ ಸಹಾಯಕ್ಕೆ ಬರೋದಿಲ್ಲ. ನಾವು ತಿಳ್ಕೊಂಡಿರ್ತಂಥ ವಿದ್ಯೆನೇ ನಮಗೆ ಸಹಾಯಕ್ಕೆ ಬರೋದು. ಇವನ್ನು ತಿಳಿಯುತ್ತಾ ಎಲ್ಲರೂ ಬದುಕಬೇಕಂತಂದರೆ ಈ ಭೂಮಿ ಮೇಲೆ ಇನ್ ಫ್ಯೂಚರ್, ಇನ್ನು ಮುಂದೆ ಎಲ್ಲ ವಿಷಯಗಳ ಬಗ್ಗೆ ನಾವು ಗಮನ ಹರಿಸ್ಬೇಕಾಗುತ್ತೆ. ನಮಗೆ ಡಾಕ್ಟ್ರೇ ಬೇಕು, ಅಲ್ಲಿಂದ ತಗೊಂಡು ಹೋಗಕ್ಕೆ ಹೋಗಲೇಬೇಕು, ಹಾಗೆ ಹೇಗೆ ಅಂತಂತಂದರೆ ತಕ್ಷಣ ಪ್ರಾಣ ಹೊರಟೋಗ್ಬಿಡ್ತತೆ. ಕೆಲವೊಂದು ಫಸ್ಟ್ ಏಡ್ಗಳನ್ನು ನಾವು ತಿಳ್ಕೊಂಡಿರ್ಬೇಕು. ಅದೃಷ್ಟ ಜೀವ ಉಳ್ಕೊಂಡ್ರು ಉಳ್ಕೊಂಡಿರ್ಬೇಕು. ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಏನೇನು ಮಾಡಬೇಕು, ಪ್ರಿವೆನ್ಷನ್ ಏನು ತೊಗೊಬೇಕು, ಡಾಕ್ಟ್ರುಗಳು ಸಾಕಷ್ಟು ನಿಮಗೆ ಹೇಳಿದ್ದಾರೆ, ಅವನ್ನೆಲ್ಲ ತಿಳ್ಕೊಂಡಿರ್ಬೇಕು. ಸ್ವಲ್ಪ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಪರಿಹಾರಗಳನ್ನ ನಾವೇ ಮಾಡ್ಕೊಂಡು ಇವತ್ತು ನೋಡ್ತಿರ್ತೀವಲ್ಲ, ಈ ಒಂದು ಸ್ವಲ್ಪ ಬಳಕೆಗೆ ಬರ್ತಾಯಿದೆ. ಮಾನವೀಯತೆ ಉಳ್ಳವರು ಕೆಲವೊಂದು ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಬಿದ್ದವರನ್ನು ಎತ್ತಿ ಹಿಡಿದು ಉಸಿರನ್ನು ಕೊಟ್ಟು ಅವರಿಗೆ ಏನೇನು ಮಾಡಬೇಕು ಎದೆಯಲ್ಲಿ ಒತ್ತಿ ಅದನ್ನೆಲ್ಲ ಮಾಡ್ತಾಯಿರ್ತಾರೆ. ಅದನ್ನು ಎಲ್ಲರಲ್ಲೂ ಆ ಮನೋಭಾವನೆ ಬರಬೇಕು, ಗೊತ್ತಾಯ್ತಾ? ಇಷ್ಟು ಹೇಳ್ತಾ ಇನ್ನೂ ಅನೇಕ ಮುನ್ನೆಚ್ಚರಿಕೆ ಕ್ರಮಗಳು. ನಾನು ಯಾಕೆ ಇದನ್ನು ಈ ವಸ್ತುನ ತಗೊಂಡಿದ್ದೀನಿ ಅಂತಂತಂದರೆ, ಇದು ಸಾಮಾನ್ಯ ಮನುಷ್ಯರಿಗೆ ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಚಾರಗಳು. ಇವನ್ನು ತಿಳ್ಕೊಂಡಿರ್ಬೇಕು. ಗೊತ್ತಿಲ್ಲದೇ ಏನೋ ಒಂದು ಸರಿ ಪ್ರಾಣ ಹೋಗ್ಬಿಡ್ತಾವೆ. ಗೊತ್ತಿದ್ದರೆ ಏನೋ ಮಾಡ್ಬೋದು ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, <laughs> ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಲೈಕ್ ಕೊಡಿ. <laughs>